ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹಿಡಕಲ್ ಡ್ಯಾಮ್ ಎಂಬಿ ಪಾಟೀಲ್ ಅಭಿಮಾನಿ ಬಳಗ ಇವರಿಂದ ಬುದ್ಧಿ ವಿಕಲಚೇತನ ಮಕ್ಕಳಿಗೆ ಸಿಹಿ ತಿಂಡಿ ಹಾಗೂ ಹಣ್ಣು ವಿತರಣೆ ಕಾರ್ಯಕ್ರಮವು ಜರುಗಿತು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ಶ್ರೀ ದೂದ್ ನಾನಾ ವಿಕಾಸ್ ಶಿಕ್ಷಣ ಸಂಸ್ಥೆ ಬುದ್ಧಿ ವಿಕಲಚೇತನ ಮಕ್ಕಳಿಗೆ ಯುವ ಮುಖಂಡರಾದಂತಹ ರಾಜು ಗಲಾಟಿ ಅವರ ನೇತೃತ್ವದಲ್ಲಿ ಮಾಜಿ ಸಚಿವರು ಎಂಬಿ ಪಾಟೀಲ್ ಇವರ ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಸಿಹಿ ತಿಂಡಿ ಹಾಗೂ ಹಣ್ಣು ವಿತರಣೆ ಮಾಡಲಾಯಿತು. ಈ ಶುಭ ಸಂದರ್ಭದಲ್ಲಿ ಹಿಡಕಲ್ ಡ್ಯಾಮ್ ಸಮಸ್ತ ಎಂಬಿ ಪಾಟೀಲ್ ಅಭಿಮಾನಿ ಬಳಗ ಹಾಗೂ ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A nine news, Belagavi.
ಶಿಕ್ಷಣ ಸಂಸ್ಥೆ ಬುದ್ಧಿಮಾಂದ್ಯ ಮಕ್ಕಳ ವಸತಿ ವಿಶೇಷ ಶಾಲೆಗೆ ಇವತ್ತು ಎ ಬಿ ಪಾಟೀಲ್ ಅವರ ಸ್ನೇಹಿತರ ಬಳಗ ಹಾಗೂ ಅಭಿಮಾನಿಗಳ ಬಳಗ ನಮ್ಮ ಶಾಲೆಗೆ ಅವರ ಎಪ್ಪತ್ತ್ಮೂರನೆಯ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲು ಬಂದಿರುತ್ತಾರೆ. ಎ ಬಿ ಪಾಟೀಲ್ ಅವರು ನೂರು ವರ್ಷ ಚೆನ್ನಾಗಿ ಬಾಳಲಿ, ಅವರ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ದೇವರವರಿಗೆ ಇನ್ನೂ ನೂರು ವರ್ಷ ಚೆನ್ನಾಗಿಟ್ಟು ಸಮಾಜ ಸೇವೆಯನ್ನು ಮಾಡುವಂಥ ಒಂದು ಶಕ್ತಿಯನ್ನು ನೀಡಲಿ, ನೂರು ವರ್ಷ ಚೆನ್ನಾಗಿ ಬಾಳಲಿ ಎಂದು ಹೇಳುತ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ಅವತ್ ಇವತ್ತು ಅವರ ಸ್ನೇಹಿತರ ಬಳಗ, ಅವರ ಅಭಿಮಾನಿಗಳ ಬಳಗ ನಮ್ಮ ಶಾಲೆಗೆ ಬಂದು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಮಕ್ಕಳಿಗೆ ಸಿಹಿ ತಿಂಡಿ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಿಸುತ್ತಾರೆ. ಅವರಿಗೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ವತಿಯಿಂದ ವತಿಯಿಂದ ಧನ್ಯವಾದಗಳು ತಿಳಿಸುತ್ತೇನೆ. ಜೈ.
ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮಾಜಿ ಸಚಿವರು ಹಾಗೂ ವೈದ್ಯಕೀಯ ಸಚಿವರು, ಗಣಿ ಭೂ ವಿಜ್ಞಾನ ಸಚಿವರಾದಂಥ ಎ ಪಾಟೀಲ್ ಸಾಹೇಬರ ಹುಟ್ಟುಹಬ್ಬ ಇದ್ದು, ಹುಟ್ಟುಹಬ್ಬವನ್ನು ವಿಶೇಷವಾಗಿ ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆಯಲ್ಲಿ ಆಚರಿಸುವುದರಿಂದ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದ್ದು. ನಾವು ಗೆಳೆಯರ ಜೋಡಿ ಕೂಡಿ ಅಲ್ಲಿ ಇಲ್ಲಿ ದಾಬಾ ಅಲ್ಲಿ ಇಲ್ಲಿ ಪಾರ್ಟಿ ಮಾಡೋಕ್ಕಿಂತ ಬುದ್ಧಿ ಮಾಧ್ಯಮ ಮಕ್ಕಳಂದ್ರೆ ದೇವರ ಸಮಾನ ಅವರು. ಅವ್ರಿಗೆ ಯಾವುದೇ ಜ್ಞಾನ ಇರುವುದಿಲ್ಲ. ಅಂತ ಇಂಥಲ್ಲಿ ನಾವು ಆಚರಣೆ ಮಾಡೋದ್ರಿಂದ ಅವ್ರಿಗೂ ಭಾಳ ಸಂತೋಷ ಆಗುತ್ತದೆ. ಅದೇ ರೀತಿ ಎ ಪಾಟೀಲ್ ಸಾಹೇಬರು ಶಬ್ಬೀರ್ ದಳವಾಯಿ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
Happy birthday to you. Happy birthday to you. Happy birthday to you. Patil sir and Shabbir. Happy birthday to you.
ಹಾಂ.
ಜೀವನದಲ್ಲಿ ಕಾಲಿರಿಸಿದರು. ವೈದ್ಯಕೀಯ ಶಿಕ್ಷಣ ಸಚಿವರಾಗಿ, ಗಣಿ ಮತ್ತು ಭೂ ವಿಜ್ಞಾನ ಸಚಿವರಾಗಿ ಅವರು ಬಹಳ ಪ್ರಭಾವಶಾಲಿ. ಜೆ ಎಸ್ ಪಟೇಲ್ ಮುಖ್ಯಮಂತ್ರಿ ಇದ್ದಾಗ ಅವರ ಅತ್ಯಂತ ಆತ್ಮೀಯರಲ್ಲಿ ಒಬ್ಬರಾಗಿದ್ದರು. ಜೆ ಎಸ್ ಪಟೇಲ್ರ ಅರ್ಧ ಕಾರ್ಯಕ್ರಮಗಳನ್ನ, ಜೆ ಎಸ್ ಪಟೇಲ್ರ ಕಾರ್ಯಭಾರವನ್ನ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು ವಿಧಾನಸೌಧದಲ್ಲಿ ವಿಶೇಷ ಕೊಠಡಿಯಲ್ಲಿ ನೆರವೇರಿಸುತ್ತಿದ್ದರು. ಮತ್ತು ಅವರು ಈ ಭಾಗದಲ್ಲಿ ಕೇವಲ ಹುಕ್ಕೇರಿ ಮತಕ್ಷೇತ್ರಕ್ಕೆ ಸೀಮಿತವಾಗದೆ ನಮ್ಮ ಬೆಳಗಾವಿ ಜಿಲ್ಲೆ ಹಾಗೂ ಕರ್ನಾಟಕದಾದ್ಯಂತ ಸಾಕಷ್ಟು ಬಡ ಜನರಿಗೆ ಸಂಘ ಸಂಸ್ಥೆ ಮಾಡಿದರು. ಅಂತಹ ಒಬ್ಬ ಮಹಾನ್ ವ್ಯಕ್ತಿಯ ಇವತ್ತಿನ ದಿವಸ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇಂತಹ ಬುದ್ಧಿ ವಿಕಲಚೇತನ ಮಕ್ಕಳಿಗೆ ಹಣ್ಣು ಹಂಪಲನ್ನ ವಿತರಿಸುವಂತಹ ಕಾರ್ಯಕ್ರಮ ಆಯೋಜಿಸಿದ್ದು. ಶ್ರೀ ಎ ಬಿ ಪಾಟೀಲ್ ಇವರ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ದೇವರು ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಅವರಿಗೆ ಇನ್ನೂ ಹೆಚ್ಚಿನ ಕಾರ್ಯವನ್ನು ನಿರ್ವಹಿಸುವಂತಹ ಶಕ್ತಿಯನ್ನು ನೀಡಲಿ. ಮುಂಬರುವಂತಹ ದಿನಗಳಲ್ಲಿ ಅವರು.
Happy birthday to you. Happy birthday to you. Happy birthday to you. Thank you sir Namaste. Happy birthday to you.